ಭಾರತ ಪಾಕಿಸ್ತಾನಗಳ ಮಧ್ಯದಲ್ಲಿ ಘರ್ಷಣೆ ಶುರುವಾದಾಗಿನಿಂದಲೂ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತಿದೆ ನಮ್ಮ ನೆರೆ ರಾಷ್ಟ್ರ ಚೀನಾ. ಈಗ ಚೀನಾದ ವಿದೇಶಾಂಗ ಇಲಾಖೆಯಿಂದ ಹೇಳಿಕೆ ಬಿಡುಗಡೆ. ವಿಷಾದ ಅಂತೆ, ವಿಷಾದ. ಚೀನಾ ವಿದೇಶಾಂಗ ಇಲಾಖೆಯ ಟ್ವೀಟು ವಿಷಾದ ವ್ಯಕ್ತಪಡಿಸಿದಾರಂತೆ. ಭಾರತೀಯ ವಾಯುಪಡೆ ಮತ್ತು ಭೂಸೇನೆಯ ಜಂಟಿ ಕಾರ್ಯಾಚರಣೆ ಅನ್ನಿಸ್ತಾ ಇದೆ ಇದು. ನೇವಿ ಇನ್ನು ಸುಮ್ಮನೆ ಇದೆ, ಅದು ಆಯುಧಗಳನ್ನು ಕೈಗೆತ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಊಹೆಗೆ ನಿಲುಕದ ವಿಷಯ.
ਇਹ ਨੁਕਸਾਨ।
ಆಪರೇಷನ್ ಸಿಂಧೂರ ಪಾಕಿಸ್ತಾನವನ್ನ ನಿದ್ದೆಯಿಂದ ಎಬ್ಬಿಸಿದೆ. ಆವಾಗ್ಲಿಂದ ಕೇಳ್ತಾ ಇದ್ದೆ ನಾನು, ಆವಾಗ್ಲಿಂದ ಹೇಳ್ತಾ ಇದ್ದೆ, ಈ ಕಾರ್ಯಾಚರಣೆ ನಡೆಸಿದ ಸೈನ್ಯಕ್ಕೆ ಅಭಿನಂದನೆ ಮತ್ತು ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಹೆಸರಿಟ್ಟವರಿಗೆ ಡಬಲ್ ಅಭಿನಂದನೆ ಅಂತ. ಈಗ ಬರ್ತಾ ಇರುವ ಸುದ್ದಿ, ಆ ಹೆಸರು ಸೂಚಿಸಿದ್ದೇ ಪ್ರಧಾನಿ ನರೇಂದ್ರ ಮೋದಿ ಅಂತ. 26 ಜನ ಅಮಾಯಕ ಮಹಿಳೆಯರ ಸಿಂಧೂರ ಅಳಿಸಿ ಹಾಕಿದ್ದಕ್ಕೆ ಈ ಕಾರ್ಯಾಚರಣೆ ಹೆಸರು ಆಪರೇಷನ್ ಸಿಂಧೂರ.
ಬವಲ್ಪುರ, ಮರಿಡಿಕೆ, ತೆಹರಾ ಕಲಾನ್, ಸಿಯಾಲ್ಕೋಟ್, ಬರ್ನಾಲಾ, ಕೊಟ್ಲಿ, ಕೊಟ್ಲಿಯಲ್ಲಿ ಇನ್ನೊಂದು ಸೆಂಟರು, ಮುಜಫರಾಬಾದ್, ಮುಜಫರಾಬಾದ್ನಲ್ಲಿ ಇನ್ನೊಂದು ಸೆಂಟರ್. 9 ಭಯೋತ್ಪಾದಕ ಕೇಂದ್ರಗಳು. ಅವುಗಳ ಪೈಕಿ 5 ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಾವೆ, 4 ಡೀಪ್ ಇನ್ಸೈಡ್ ಪಾಕಿಸ್ತಾನ. ನಕ್ಷೆಯಲ್ಲಿ ನೋಡ್ತಾ ಇದ್ದೀರಿ, ಭಾರತೀಯ ಸೇನೆ ಆಪರೇಷನ್ ಸಿಂಧೂರದ ಭಾಗವಾಗಿ ಪಾಕಿಸ್ತಾನದಲ್ಲಿ ಯಾವ್ಯಾವ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿಕೊಳ್ತು ಅಂತ. ಭಯೋತ್ಪಾದಕರ ತಲೆಯಲ್ಲಿ ಮತಾಂಧತೆ ತುಂಬುತ್ತಾ ಇದ್ದ ಮದರಸಾಗಳು, ಅವರು ಪ್ರಾರ್ಥನೆಗೆ ಬಳಸ್ತಾ ಇದ್ದ ಮಸೀದಿಗಳು, ಭಯೋತ್ಪಾದಕ ಕೃತ್ಯ ಎಸಗುವ ತರಬೇತಿ ಪಡೀತಾ ಇದ್ದ ಜಾಗಗಳನ್ನ ಭಾರತೀಯ ಸೇನೆ ಟಾರ್ಗೆಟ್ ಮಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.